Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಮಸ್ತೆ, ನನ್ನ ಹೆಸರು ಪ್ರತಾಪ್ ಅಂತ. ಮೂಲ ಬಂದು ನಂದು ಇಲ್ಲೇ ಹೇರೋಹಳ್ಳಿ, ಸುಂಕದಕಟ್ಟೆ ಪಕ್ಕ ಸರ್. ಇದರಲ್ಲಿ ನಾನು ಮುಖ್ಯ ಪಾತ್ರ ಈ ಶ್ರೀನಿವಾಸ ಅನ್ನೋದು ಒಂದು ಪಾತ್ರ ಮಾಡ್ತಾಯಿದ್ದೀನಿ, ಸಾರಿ ಮಾಡಿದ್ದೀನಿ. ಇದು ನನ್ನ ಮೊದಲನೇ ಸಿನಿಮಾ ಮತ್ತು ಮೊದಲನೇ ಪ್ರೆಸ್ ಮೀಟು. ನಾನು ಎಲ್ಲೂ ಅಷ್ಟಾಗಿ ಮಾತಾಡಿಲ್ಲ. ಏನಾದರೂ ಲೋಪದೋಷ ಕಂಡು ಬಂದರೆ ಸಾರಿ ಸರ್, ಅದಕ್ಕೆ ಸಾರಿ ಕೇಳಿದ್ದೀನಿ ಸರ್. ಟ್ರಾಫಿಕ್ ಸಮಸ್ಯೆ. ಹೌದು sir, sorry sir, sorry sir. Sir ನಾನು ಮೊದಲು ರಂಗಭೂಮಿಲಿ ಕುರುಕ್ಷೇತ್ರ ನಾಟಕದಲ್ಲಿ ಅಭಿಮನ್ಯು ಪಾತ್ರ ಮತ್ತು ಸಾರ್ಥಕಿ, ಸೂತ್ರಧಾರಿ, ಅದರ ಚಿಕ್ಕ ಸಣ್ಣ ಪುಟ್ಟ ಎಲ್ಲ ಪಾತ್ರದಿಂದ ಮಾಡ್ಕೊಂಡು ಬರ್ತಿದ್ದೆ. ಆಮೇಲೆ ಈ ಶಾರ್ಟ್ ಮೂವಿ ಆ ರೀತಿ ಎಲ್ಲ ನೋಡಿ ನನಗೂ ಒಂದು ಈ ಥರ ಸಿನಿಮಾ ಮಾಡಬೇಕು ಅನ್ನೋದು ಒಂದು ಆಸೆ ಬಂತು. ಒಂದು ಕತೆ ಹುಡುಕ್ತಾ ಇದೆ, ಯಾವುದಾದ್ರೂ ಒಂದು ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡೋಣ, ಒಂದು ಒಳ್ಳೆ ರೀತಿಲಿ ಜನಗಳಿಗೊಂದು ಉಪಯೋಗ ಆಗಬೇಕು ಅಂದ್ಬಿಟ್ಟು ಸಾಕಷ್ಟು ಒಂದು ನಾಲ್ಕೈದು ಜನ ಡೈರೆಕ್ಟರ್ ಹತ್ರ ಎಲ್ಲ ಓಡಾಡಿದೆ, ಮಾತಾಡಿದೆ, ಮತ್ತು ಕತೆ ಡಿಸ್ಕಷನ್ ಎಲ್ಲ ಮಾಡಿದೆ. ಆವಾಗ ನನಗೆ ಕಿರಣ್ ದೇವಿಯವರು, ಕಿರಣ್ ದೇವಿ ಅನ್ನೋರು ನನಗೆ ಪರಿಚಯ ಆದರು. ಕಿರಣ್ ದೇವಿ ಅನ್ನೋರಿಂದ ಈ ಡೈರೆಕ್ಟರ್ ನಮ್ಗೆ ಪರಿಚಯ. ಆವಾಗ ಇವ್ರ ಹತ್ರ ಒಂದು ಸ್ವಲ್ಪ ಕತೆ ಈ ಥರ ಇದೆ, ಈ ಥರ ಮಾಡೋಣ, ಏನಾದರೂ ಮಾಡಿ ಒಂದು ಸಿನಿಮಾ ಒಂದು ಥರನ ಹೊರಗಡೆ ಬರೋಣ, ತುಂಬ ಆಸೆ ಇದೆ ಅಂತ ಎಲ್ಲ ಮಾತಾಡಿದೆ ಮತ್ತು ಡಿಸ್ಕಷನ್ ಮಾಡಿದೆ. ಸರ್, ನನ್ನ ಹತ್ರ ಒಂಥರ ಒಂದೊಳ್ಳೆ ಕತೆ ಇದೆ, ಮಾಡೋಣ ಅಂತೆಲ್ಲ ಇವ್ರು ನನ್ನ ಹತ್ರ ಡಿಸ್ಕಷನ್ ಮಾಡಿ ಅದಕ್ಕೆ ಸಿನಿಮಾಕ್ಕೆ ಏನೇನು ಕೇಳಿದ್ದಾರೆ ಡೈರೆಕ್ಟ್ರು, ನಾನು ಮತ್ತು ನವೀನ್ ಸರ್ ಅಂತ ಎಲ್ಲ ಇಬ್ಬರು ಸೇರಿ ಮಾಡಿದ್ದೀವಿ ಅಷ್ಟೇ ಸರ್. Thank you sir. ನಾನು ಪ್ರೊಫೆಷ್ನಲ್ಲಿ ಸರ್, ನಾನು ಹೇಳ್ಬೇಕಾದ್ರೆ BBMP auto driver sir. ನಾನು BBMP auto driver, ಪೌರ ಕಾರ್ಮಿಕ ಸರ್. ಸರ್, ನಾನು 2019ರಿಂದ ವೃತ್ತಿಲಿದ್ದೀನಿ ಸರ್. ಸರ್, ಹಿಂಗೆ ನಾನು ಹಿಂಗೆ ಶಾರ್ಟ್ ಮೂವಿ ಆ ಥರ ಎಲ್ಲ ಅಂದರೆ ನಾನು ಆ ರೀತಿ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು. ಅದ್ರ ಬಗ್ಗೆ ನನಗೆ ಅಷ್ಟೊಂದು ಐಡಿಯಾನೂ ಇರಲಿಲ್ಲ ಸರ್, ಇರೋದು ನೇರವಾಗಿ ಹೇಳಬೇಕು ಅಂದರೆ. ಆವಾಗ ಈ ನಮ್ಮ ಕಿರಣ್ ದೇವಿಯವರು, ಕಿರಣ್ ಸರು ಅಂದ್ಬಿಟ್ಟು ಪರಿಚಯ ಮಾಡಿಕೊಟ್ಟು, ಇವ್ರ ಹತ್ರ ಒಬ್ಬ ಒಳ್ಳೆ ಡೈರೆಕ್ಟ್ರು, ಸೋಷಿಯಲ್ಗೆಲ್ಲ ಡೈರೆಕ್ಟ್ರು ಇದು ಮಾಡಿದ್ದಾರೆ, ಮತ್ತು ಬಿಲ್ ಗೇಟ್ಸು ಇದರಲ್ಲೆಲ್ಲ ಇದು ವರ್ಕ್ ಮಾಡಿದ್ದಾರೆ. ನೋಡಿ ಪ್ರತಾಪ್, ಇದನ್ನು ಸೋಷಿಯಲ್ ಮೀಡಿಯಾದಿಂದ ನಿಮಗೆ ಏನಾದರೂ ಈ ಥರ ಸಮಾಜಕ್ಕೊಂದು ಒಳ್ಳೆ ಮೆಸೇಜ್ ಕೊಡ್ಬೋದು, ಅದಕ್ಕೋಸ್ಕರ ಅಂದ್ಬಿಟ್ಟು ಡೈರೆಕ್ಟ್ರ್ ಪರಿಚಯ ಮಾಡಿಕೊಟ್ರು. ಸರಿ ಸರ್, ಓಕೆ ಆಯಿತು, ಒಂದು ಮಾಡೋಣ ನೋಡಿ, ನಮ್ಮ ಹತ್ರ ಇಷ್ಟದೆ, ಇನ್ನೊಬ್ರು ನನಗೆ ಪಾರ್ಟ್ನರ್ ಬೇಕು ಅಂದರೆ ಮಾಡೋ ಇದಕ್ಕೆ ದುಡ್ಡು ಸಾಲಿಲ್ಲ, ಅದಕ್ಕೆ ನಮ್ಮ ಪಾರ್ಟ್ನರಾಗಿ ನಮ್ಮ ನವೀನ್ ಸರ್ನ ಕರ್ಕೊಂಡು, ಅವ್ರ ಈ ಮೂಲ ಚಿತ್ರದುರ್ಗದ ಹತ್ರ ಹಿರಿಯೂರವರು ಸರ್, ಅವರು ಒಂದು ಸ್ವಲ್ಪ ಮಾತಾಡ್ತಾರೆ ಸರ್.
ಸರ್ ಇದ್ದೀನಿ ಸರ್, ರನ್ನಿಂಗಲ್ಲಿ ಇದ್ದೀನಿ ಸರ್. ಸರ್ ಇಲ್ಲ ಸರ್, ಕೆಲಸ ಬಿಡಲ್ಲ, ಕೆಲಸ ಮಾಡ್ಕೊಂಡೆ ಇದು ಮಾಡ್ತಾಯಿದ್ದೀನಿ ಸರ್. ಇದಕ್ಕೆ ನಂಗೆ ಸಹಕಾರ ಕೊಟ್ಟಿದ್ದ ಮೇನ್ ಮುಖ್ಯ ಕಾರಣ ಅಂದರೆ ನನ್ನ ತಂದೆ ತಾಯಿ ಇಲ್ಲೇ ಬಂದಿದ್ದಾರೆ, ಅಲ್ಲೇ ನಿಂತಿದ್ದಾರೆ. ಮುನಿಕೃಷ್ಣಪ್ಪ ಪೂಜಮ್ಮ ಅಂತ, ಮತ್ತು ನಮ್ಮ ಅಪ್ಪರ ತಮ್ಮ ಹನುಮಂತರಾಯಪ್ಪ ಸೂರ್ಯ ಅಂತ ಬಂದಿದ್ದಾರೆ, ಇಲ್ಲೇ ಕೂತಿದ್ದಾರೆ ಸರ್. ಹೌದು ಸರ್, ಹೌದು ಸರ್.